Karnataka TV ಹಾಗೂ AD 6 ಸಹಭಾಗಿತ್ವದಲ್ಲಿ ರಾಜ್ಯಾದ್ಯಂತ ನಡೀತಾ ಇರುವಂತಹ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಮಂಡ್ಯ ತಾಲೂಕಿನ ಬೇವಿನಹಳ್ಳಿಯಲ್ಲಿ ನಡೆಯಿತು. ಎನ್ ಶಂಕರೇಗೌಡ ಚಾರಿಟಬಲ್ ಟ್ರಸ್ಟ್ ಹಾಗೂ ಸ್ನೇಹ ಜೀವಿ ಬಳಗದ ಸಹಕಾರದಿಂದ ಈಗ ಬೇವಿನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ಬೇವಿನಹಳ್ಳಿ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಿಂದ 30ಕ್ಕೂ ಹೆಚ್ಚು ಜನರು ಭಾಗಿಯಾಗಿದ್ರು. ಪ್ರತಿಯೊಬ್ಬ ಸ್ಪರ್ಧಾಳುಗಳಿಗೆ 1.5 ಗಂಟೆ ಅವಕಾಶವನ್ನ ಅಂದ್ರೆ ಕಾಲಾವಕಾಶವನ್ನ ನೀಡಲಾಗಿತ್ತು. ಮಧ್ಯಾಹ್ನ 3 ಗಂಟೆಗೆ ಆರಂಭವಾದ ಸ್ಪರ್ಧೆ 4:30ಕ್ಕೆ ಮುಕ್ತಾಯವಾಯಿತು. ಸಂಕ್ರಾಂತಿ ಹಬ್ಬದ ಅಂಗವಾಗಿ ನಡೆದಂತಹ ಈ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಬಹುತೇಕ ಎಲ್ಲರೂ ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಿಸಿದಂತಹ ರಂಗೋಲಿಗಳನ್ನ ಹಾಕಿದ್ರು. ಈ ಸ್ಪರ್ಧಾಳುಗಳಲ್ಲಿ ವಿಜೇತರನ್ನ ಆಯ್ಕೆ ಮಾಡೋಕೆ 5 ತೀರ್ಪುಗಾರರು ಇದ್ರು. ಇದು 5 ಜನರ ತಂಡ ಪ್ರತ್ಯೇಕವಾಗಿ ನೀಡಲಾಗಿದ್ದಂತಹ ಅಂಕಗಳನ್ನ ಒಟ್ಟುಗೂಡಿಸಿ ಅಂತಿಮವಾಗಿ ಹೆಚ್ಚು ಮತ ಪಡೆದವರಿಗೆ ಮೂವರಿಗೆ ಬಹುಮಾನವನ್ನ ವಿತರಿಸಲಾಯಿತು. ನಾಗರತ್ನ ಅವರು ಪ್ರಥಮ, ಚೈತ್ರ ಅನ್ನುವವರು ದ್ವಿತೀಯ ಹಾಗೂ ಅಕ್ಷಯ್ ಎಂಬುವವರು ತೃತೀಯ ಸ್ಥಾನ ಅಂದ್ರೆ ಬಹುಮಾನವನ್ನ ಪಡೆದುಕೊಂಡ್ರು. ವಿಜೇತರಿಗೆ ಕ್ರಮವಾಗಿ ತಲಾ 10,000 ರೂಪಾಯಿ, 7,500 ರೂಪಾಯಿ ಮತ್ತು 5,000 ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನ ನೀಡಲಾಯಿತು. ಜೊತೆಗೆ 4 ಜನರಿಗೆ ತಲಾ 2,000 ರೂಪಾಯಿನಂತೆ ಸಮಾಧಾನಕರ ಬಹುಮಾನವನ್ನ ನೀಡಲಾಯಿತು. ಅಲ್ಲದೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ Karnataka TV ಸಂಸ್ಥೆಯ ಪರವಾಗಿ ಪ್ರಮಾಣ ಪತ್ರ ಹಾಗೂ ವಿಶೇಷ ಗಿಫ್ಟ್ ಅನ್ನ ನೀಡಲಾಯಿತು. ಬೇವಿನಹಳ್ಳಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಿಗೆ ನಗದು ಬಹುಮಾನವನ್ನ ಶಂಕರೇಗೌಡ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದಂತಹ ಇಂಡುವಾಳು ಸಚ್ಚಿದಾನಂದ ಅವರು ವಿತರಿಸಿದ್ರು.
ಇವತ್ತು ಬೇವನಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ Karnataka TV ಮತ್ತು ಸ್ನೇಹಜೀವಿ ಬಳಗದ ವತಿಯಿಂದ ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಗಿದೆ. ಫಸ್ಟ್ ನಾನು ನಿಮಗೆ thanks ಹೇಳಬೇಕು. ನಮ್ಮ ಕ್ಷೇತ್ರದ ಒಂದು ಗ್ರಾಮಕ್ಕೆ ನೀವು ಬಂದು ಇಲ್ಲಿ ಮಾಡ್ತಾಯಿದ್ದೀರಿ. ಸಾಕಷ್ಟು ಜನ ಸಹೋದರಿಯರು ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿದ್ದವ್ರಿಗೆಲ್ಲ ನೀವು ರಿಟರ್ನ್ ಗಿಫ್ಟ್ ಮಾಡಿದ್ದೀರಿ, ಮತ್ತು ಭವ್ಯವಾಗಿ ರಂಗೋಲಿಯನ್ನು ಬಿಟ್ಟಿದ್ದವ್ರಿಗೆಲ್ಲ ಪ್ರಶಸ್ತಿಗಳನ್ನ ಕೊಟ್ಟಿದ್ದೀರಿ. ಇಲ್ಲೆಲ್ಲ ನಮ್ಮ ಮಹೇಶ್ ಅವರು ಮತ್ತು ಎಲ್ಲ ಸ್ಥಳೀಯ ಮುಖಂಡರು ಸೇರಿ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಈ ಊರು ವಿಶೇಷವಾಗಿ ಈ ಥರ ಸಾಮಾಜಿಕವಾದಂಥ ಮತ್ತು ಏನಂತಾರೆ ಯಾವುದೇ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಈ ಸುತ್ತಮುತ್ತಲಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಗ್ರಾಮ. ಆ ಗ್ರಾಮದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ Karnataka TVಗೆ ನಾವು ಧನ್ಯವಾದ ಹೇಳ್ಬೋದು.
ಸರ್, ಇನ್ನು ರಂಗೋಲಿ ಬಗ್ಗೆ ಏನು ಹೇಳ್ತೀರಾ? ಇವಾಗ ರಂಗೋಲಿ ಬಿಡೋದೆಲ್ಲ ಭಾಳ ಕಮ್ಮಿ ಆಗ್ತಿದೆ.
ಇಲ್ಲ, ಈಗಲೂ ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ತಾಯಂದಿರು ಹೆಣ್ಮಕ್ಳು ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ಬಾಗಿಲಿಗಿರ್ಬೋದು, ಮನೆ ಮುಂದೆ ಈಗಲೂ ಕೂಡ ಹಳ್ಳಿಗಳಲ್ಲಿ ರಂಗೋಲಿಯನ್ನು ಬಿಡ್ತಾರೆ. ಸಂಕ್ರಾಂತಿಯ ಹೊಸ್ತಿಲಲ್ಲಿ ಇದೊಂಥರ ವಿಭಿನ್ನವಾಗಿ ಗ್ರಾಮೀಣ ಆ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದೀರಿ. ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಎಲ್ಲ ಸಂಪ್ರದಾಯ ಇದೆ. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಳ್ಳಿ ಹೆಣ್ಮಕ್ಳೇ ಈ ಪ್ರಶಸ್ತಿಗಳು ತಗೊಂಡಿರೋರು. ನಿಜಕ್ಕೂ ಕೂಡ ಇದ್ರ ಜೊತೆಗೆ ಇನ್ನೂ ಹೆಚ್ಚೆಚ್ಚಿನ ಗ್ರಾಮೀಣ ಕ್ರೀಡೆಗಳಿಗೆ Karnataka TV ಒತ್ತು ಕೊಡಬೇಕು. ನಾವು ಕೂಡ ಸಹಕಾರ ಮಾಡ್ತೀವಿ ಅಂತ ಹೇಳ್ತೀವಿ.
ಸರ್, ಸಂಕ್ರಾಂತಿ ಹಬ್ಬ ಅಂದರೆ ನಿಮ್ಗೆ ಎಷ್ಟು ಸ್ಪೆಷಲ್?
ಅಲ್ಲ, ಸಂಕ್ರಾಂತಿ ಹಬ್ಬ ಅಂದರೆ ಅದು ರೈತರ ಹಬ್ಬ. ಆ ಸಾಕಿರ್ತಕ್ಕಂಥ ದನ ಜಾನುವಾರುಗಳನ್ನ ಶುಚಿಗೊಳಿಸಿ, ಕಿಚ್ಚನ್ನು ಹಾಯಿಸಿ, ಒಂಥರ ರೈತರು ಸಂಭ್ರಮಾಚರಣೆಯಲ್ಲಿ ವರ್ಷವೆಲ್ಲ ದುಡ್ದಂಥ ರೈತರು ಅವತ್ತು ದನ ಜಾನುವಾರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು, ಅವು ಪೂಜೆ ಮಾಡುವಂಥದ್ದು, ಅಲಂಕಾರ ಮಾಡ್ತಕ್ಕಂಥದ್ದು, ಅವರು ನಮ್ಮನೆ ದೇವರು ಅಂತ ಪೂಜೆ ಮಾಡುವಂಥ ಕೈಂಕರ್ಯವೇ ಸಂಕ್ರಾಂತಿ. ಹಂಗಾಗಿ ವಿಶೇಷವಾಗಿ ಇದು ರೈತ ಕುಲಕ್ಕೆ ಥರ ದೊಡ್ಡ ಹಬ್ಬ.
ಸರ್, ಕೊನೆಯದಾಗಿ ನಮ್ಮ Karnataka TV ವೀಕ್ಷಕರಿಗೆ ಏನು ಹೇಳ್ತೀರಾ?
ಅಲ್ಲ, ನಾನು ಎಲ್ಲ ರಾಜ್ಯದ Karnataka TV ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಇಡೀ ರಾಜ್ಯದುದ್ದಗಲಕ್ಕೂ ಈ ರಂಗೋಲಿ ಸ್ಪರ್ಧೆ ಆಗ್ತಾ ಇದೆ. ಹೆಚ್ಚಿನ ಹೆಣ್ಮಕ್ಳು ರಾಜ್ಯದುದ್ದಗಲಕ್ಕೂ ನಡೀತಕ್ಕಂಥ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತ ಮನವಿಯನ್ನು ಮಾಡ್ತೀನಿ.
ಬೇವಿನಹಳ್ಳಿ ಗ್ರಾಮದಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ ಅಂತಂದ್ರೂ ತಪ್ಪಾಗಲಾರ್ದು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎನ್ ಸಚ್ಚಿದಾನಂದ ಎನ್ ಶಂಕರೇಗೌಡರವರ ಟ್ರಸ್ಟ್ ವತಿಯಿಂದ ಹಾಗೂ Karnataka TV ವತಿಯಿಂದ, ಸ್ನೇಹಜೀವಿ ಬಳಗದ ವತಿಯಿಂದ ಈ ದಿವಸ ಬೇವಿನಹಳ್ಳಿನಲ್ಲಿ ತಾಲೂಕು ಮಟ್ಟದ ರಂಗೋಲಿ ಬಿಡಿಸುವ ಸ್ಪರ್ಧೆಯನ್ನು ಮಹಿಳೆಯರಿಗಾಗಿ ಏರ್ಪಡಿಸಲಾಗಿದೆ. ಎಲ್ಲರೂ ಕೂಡ ಹಬ್ಬದ ಸಂಭ್ರಮದಲ್ಲಿ ರಂಗೋಲಿಯನ್ನು ಬಿಡಿಸೋದಕ್ಕೆ ತುಂಬ ಆತುರದಲ್ಲಿದ್ದಾರೆ, ಕಾತುರವಾಗಿದ್ದಾರೆ, ತುಂಬ ಖುಷಿಯಾಗುತ್ತೆ. ಜೊತೆಗೆ ಇಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದಂಥವ್ರಿಗೆ ಪ್ರಥಮ ಬಹುಮಾನವಾಗಿ 10,000 ರೂಪಾಯಿ ನಗದು ಮತ್ತು ಪ್ರಮಾಣ ಪತ್ರ ಮತ್ತು ಪಾರಿತೋಷಕವನ್ನು ನೀಡಲಾಗುವುದು. ದ್ವಿತೀಯ ಬಹುಮಾನವಾಗಿ 7,500 ನಗದು ಬಹುಮಾನ ಮತ್ತು ಯಥಾಸ್ಥಿತಿ ಮೊದಲನೇ ಪ್ರೈಸ್ ಏನು ಕೊಡ್ತೀವಿ ಅದೇ ಇರ್ತದೆ ಕೊನೆಗೆ ಎರಡನೇದು. ಮೂರನೇ ಪ್ರೈಸು 5,000 ರೂಪಾಯಿ ನಗದು ಇರ್ತದೆ, ಪಾರಿತೋಷಕ ಮತ್ತು ಸರ್ಟಿಫಿಕೇಟ್ ಇರುತ್ತೆ. ಜೊತೆಗೆ 4 ಜನಕ್ಕೆ ಸಮಾಧಾನಕರ ಬಹುಮಾನವಾಗಿ ತಲಾ 2-2 ಸಾವಿರ ರೂಪಾಯಿಗಳನ್ನು ನೀಡಲಾಗ್ತಾ ಇದೆ. ಜೊತೆಗೆ ಭಾಗವಹಿಸಿದಂಥ ಎಲ್ರಿಗೂ ಕೂಡ ಒಂದು ನೆನಪಿನ ಕಾಣಿಕೆ ಮತ್ತು ಒಂದು ಸರ್ಟಿಫಿಕೇಟನ್ನು ನೀಡ್ತಾ ಇದ್ದಾವೆ. ತುಂಬ ಖುಷಿಯಾಗುತ್ತೆ. ಎಲ್ಲರೂ ಕೂಡ ಮಹಿಳೆಯರು ತುಂಬ ಸಂಭ್ರಮದಿಂದ ಭಾಗವಹಿಸಿದ್ದಾರೆ, ತುಂಬ ಖುಷಿಯಾಗುತ್ತೆ. ಕರ್ನಾಟಕ ಟಿವಿಯವರು ಕೂಡ ಜೊತೆಯಲ್ಲಿ ನಮ್ಮ ಜೊತೆಲಿ ಸಹಯೋಗದಲ್ಲಿದ್ದಾರೆ. ಅವರು ಕೂಡ ತುಂಬ ನಮ್ಮ ಜೊತೆಲಿ ಬೆಂಬಲ ನಿಂತಿದ್ದಾರೆ. ಅವ್ರು ನಮ್ಮ ಬೇವನಹಳ್ಳಿಲಿ ಕಾರ್ಯಕ್ರಮ ನಡೀತಾ ಇದೆ ಅಂತ ನಾವು ಅವ್ರ ಜೊತೆಲಿ ಸಾಥ್ ಕೊಟ್ಕೊಂಡು ಜೊತೆಲಿದ್ದೀವಿ. ನಮಗೂ ಒಂದು ನಮ್ಮ ಬೇವನಹಳ್ಳಿ ನಡೀತಾ ಇರೋದು ನಮಗೂ ಕೂಡ ಒಂದು ಹಬ್ಬದ ರೀತಿ ವಾತಾವರಣ ಆಗಿದೆ.
ಸಾಮಾನ್ಯವಾಗಿ ಗ್ರಾಮೀಣದಲ್ಲಿ ಮಹಿಳೆಯರಿಗೆ ಕಾಂಪಿಟೇಷನ್ ತುಂಬ ಕಡಿಮೆ ಮಾಡೋದು. ಈ ರೀತಿ ಒಂದು ಆಯೋಜನೆ ಮಾಡಿರೋದು, ಅದು ಈಗ ಹೊಸ ವರ್ಷ, ನಮ್ಮ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ಆ ಸಂಕ್ರಾಂತಿ ಟೈಮಲ್ಲಿ ಮಹಿಳೆಯರು ಏನು ಅಂದರೆ ರಂಗೋಲಿ ಅಲಂಕಾರ ಅಂದರೆ ಮಹಿಳೆಯರಿಗೆ ತುಂಬ ಇಷ್ಟ. ಅದರಲ್ಲೂ ಕೂಡ ಮನೆ ಮುಂದೆ ತುಂಬ ಅಲಂಕಾರ ಮಾಡ್ತಾಯಿದ್ರು. ಅಂಥ ಒಂದು ಅವ್ರಿಗೆ ಇಷ್ಟವಾದಂತಹ ಒಂದು ಸ್ಪರ್ಧೆಯನ್ನೇ ಆಯೋಜನೆ ಮಾಡಿರೋದು ನನಗೂ ತುಂಬ ಖುಷಿ ಆಗ್ತಾಯಿದೆ. ಮಹಿಳೆಯರಿಗೆ ಆಯೋಜನೆ ಮಾಡಿರೋದು ಎಲ್ಲರೂ ತುಂಬ ಒಳ್ಳೆಯ ಸ್ಫೂರ್ತಿಯಿಂದ ಆಸಕ್ತಿಯಿಂದ ಭಾಗವಹಿಸಿದ್ದಾರೆ, ಮಾಡ್ತಾಯಿದ್ದಾರೆ. ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾಯಿದೆ ಮೇಡಮ್.
ಸೊ ಇದಕ್ಕೆ ನಿಜಕ್ಕೂ ತುಂಬ ಖುಷಿ ಆಗ್ತಾಯಿದೆ. ಕಾರಣ ಇಷ್ಟೇ, ಗ್ರಾಮೀಣ ಸೊಗಡಲ್ಲಿ ಈ ರಂಗೋಲಿ ಕಲೆಗಳು ಮಾಸಿ ಹೋಗ್ತಾ ಇತ್ತು. ನಿಜವಾಗಿಯೂ ಈ ಆಯೋಜಕರು ಈ ಒಂದು ಕಾರ್ಯಕ್ರಮವನ್ನು, ಒಂದು ಸ್ಪರ್ಧೆಯನ್ನು ಏರ್ಪಾಡು ಮಾಡಿ ಮೂಲ ಒಂದು ಹಳ್ಳಿ ಸೊಗಡಿನ ಒಂದು ಈ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿ ಒಂದು ಈ ಕಾರ್ಯಕ್ರಮ ಮಾಡ್ತಾ ನಿಜಕ್ಕೂ ನಮಗೂ ಖುಷಿ ತರ್ತಾ ಇದೆ. ಒಂದು ನಿಜಕ್ಕೂ ಒಳ್ಳೆಯ ಕಾರ್ಯಕ್ರಮ ಅಂತ ಅವರು ನಾನು ಭಾವಿಸಿ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ ಮೇಡಮ್.
ಈ ದಿನ ಏನು ಈ ಒಂದು ಗ್ರಾಮದಲ್ಲಿ, ಬೇವಿನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮ, ಬೇವಿನಹಳ್ಳಿ ಸ್ನೇಹಜೀವಿ ಗೆಳೆಯರ ಬಳಗ ಹಾಗೂ ಶಂಕರೇಗೌಡ ಚಾರಿಟಬಲ್ ಟ್ರಸ್ಟ್ ಇಂಡ್ವಾಳು ಮತ್ತು Karnataka TV ವತಿಯಿಂದ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಯಾಕೆ ಅಂತಂದರೆ ಈ ಒಂದು ಕಾರ್ಯಕ್ರಮ ನೋಡಲಿಕ್ಕೆ ಅಕ್ಕಪಕ್ಕದ ಗ್ರಾಮಸ್ಥರು, ಮಹಿಳೆಯರು, ಮಕ್ಕಳು ಕೂಡ ಇಲ್ಲಿ ಬಂದು ಸೇರ್ತಾ ಇದ್ದಾರೆ. ಈಗ ಸೇರೋ ದೃಷ್ಟಿಯಿಂದ ಇಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಮಹಿಳೆಯರು ಇಂಥ ಕಾರ್ಯಕ್ರಮ, ಅದರಲ್ಲೂ ಕೂಡ ನೀವು ಗ್ರಾಮಾಂತರ ಭಾಗದಲ್ಲಿ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡಿರೋದ್ರಿಂದ ಮತ್ತು ಮಹಿಳೆಯರಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನೆಕ್ಸ್ಟ್ ಭಾಗವಹಿಸಬೇಕು ಅನ್ನೋದು ಉತ್ಸಾಹ ಬರುತ್ತೆ ಮತ್ತು ಸ್ಪರ್ಧಾತ್ಮಕವಾದಂಥ ಮನೋಭಾವನೆ ಬೆಳೀತದೆ. ಯಾಕಂದರೆ ಗ್ರಾಮಾಂತರ ಭಾಗದ ಮಹಿಳೆಯರು ನೀವು ನೋಡಿರ್ತೀರಿ, ಎಲ್ಲೂ ಕೂಡ ಹೋಗಿ ಇಂಥ ಸ್ಪರ್ಧೆಗಳಲ್ಲಿ ಭಾಗವಹಿಸೋದು ತುಂಬ ವಿರಳ, ಕಮ್ಮಿ. ಹಾಗಾಗಿ ಈ ಥರದ ನಮ್ಮ ಗ್ರಾಮಾಂತರ ಭಾಗಗಳಲ್ಲಿ ನೀವು ಅದರಲ್ಲೂ ನೀವು Karnataka TV ಬಂದು ಉತ್ತೇಜನ ಕೊಟ್ಟು ಈ ಥರ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಅದರಲ್ಲೂ ಕೂಡ ನಮ್ಮ ಈ ಒಂದು ಸ್ನೇಹಜೀವಿ ಗೆಳೆಯರ ಬಳಗದ ಮುಖ್ಯಸ್ಥರಾದಂಥ ಮಹೇಶ್ ಇದ್ದಾರಲ್ಲ, ಅವರು ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರಲ್ಲಿ ತುಂಬ ಮುಂದೆ ಇದ್ದಾರೆ. ಇದು ಕೂಡ ಬೇರೆ ಬೇರೆ ಗ್ರಾಮಗಳಿಗೂ ಮಾದರಿ ಆಗಬೇಕು, ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚು ನಡಿಬೇಕು. ಹಾಗಾಗಿ ಮಹಿಳೆಯರಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಬೆಳಿಬೇಕು. ಈಗೆಲ್ಲ ಮಕ್ಕಳು ನೀವು ನೋಡಿದಾಗ ನೂರಾರು ಮಕ್ಕಳು ನೋಡ್ತಾ ಇದ್ದಾರೆ. ಮುಂದೆ ಇನ್ನೊಂದು ಕಡೆ ಎಲ್ಲಾರು ಇದೇ ಥರ ಕಾರ್ಯಕ್ರಮ ಅಂತ ಹೇಳಿದ್ರೆ ಅವರು ಕೂಡ ಭಾಗಿಯಾಗ್ತಾರೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಲಿ ಅಂತೇಳಿ ನಾನು ಹೇಳ್ತಾ, ಎಲ್ಲ ಒಂದು ನಿಮ್ಮ ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ.
ತುಂಬ ಖುಷಿ ಆಗ್ತಾ ಇದೆ.
ಅನ್ಕೊಂಡಿದ್ರಾ?
ಎಸ್ ಮ್ಯಾಮ್, ಅಂದರೆ ಹೇಳೋಕ್ಕಾಗದಷ್ಟು ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ. ನೀವು ಗೆಲ್ತೀರಾ ಅಂತ ಅನ್ಕೊಂಡಿದ್ರಾ?
ಎಸ್, ಅಂದ್ಕೊಂಡಿದ್ವಿ.
ಅನ್ಕೊಂಡಿದ್ದೆ, ಕಾನ್ಫಿಡೆನ್ಸ್ ಇತ್ತು.
ಹ್ಞೂ, ಇತ್ತು ಕಾನ್ಫಿಡೆಂಟ್.
ಈಗ ಫಿನಾಲೆ ಇದೆ 18ನೇ ತಾರೀಕು, ಬರ್ತೀರಾ ತಾನೇ?
ಎಸ್ ಮ್ಯಾಮ್, ಬರ್ತೀವಿ.
ಅಲ್ಲೂ ಗೆಲ್ತೀರಾ?
ಎಸ್ ಮ್ಯಾಮ್, ಕಾನ್ಫಿಡೆಂಟ್ ಇದೆ. ಅಲ್ಲೂ ಫಸ್ಟ್ ಪ್ರೈಸ್ ತಗೋತೀನಿ ಅಂತ ಕಾನ್ಫಿಡೆಂಟ್ ಇದೆ.
ಪ್ರೈಸ್ ಬಂದಮೇಲೆ ತುಂಬ ಖುಷಿ ಆಗ್ತಿದೆ ಮೇಡಮ್.
ಖುಷಿ ಆಗ್ತಾ ಇದೆ.
ಹಾಂ ಮೇಡಮ್, ತುಂಬ ಖುಷಿ ಆಗ್ತಿದೆ.
ಇವಾಗ ಬೆಂಗಳೂರಲ್ಲಿ ಫಿನಾಲೆ.
ನಮ್ಮ ತಮ್ಮವರೆಲ್ಲ ಫುಲ್ ಖುಷಿ ಪಟ್ಟಿದ್ದಾರೆ. ನಮ್ಮ ತಾಯಿಯವರು, ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ಮಕ್ಕಳೆಲ್ಲ ಫುಲ್ ಖುಷಿ ಪಟ್ಟಿದ್ದಾರೆ ಮೇಡಮ್.
ಹಾಂ
ಮಕ್ಕಳು ಬಂದಿದ್ದರು, ಅವರು ಮಕ್ಕಳು, ಹಸ್ಬೆಂಡು, ನಮ್ಮ ಮೈದವರು ಎಲ್ಲರೂ ಫುಲ್ ಖುಷಿ ಪಟ್ಟಿದ್ದಾರೆ ಮೇಡಮ್.
ಹಾಂ ಹಾಂ ಹಾಂ
ನಮ್ಮ ಅತ್ತೆ, ನಮ್ಮ ಮಾವನವರು ಎಲ್ಲರೂ ಫುಲ್ ಖುಷಿ ಪಟ್ಟಿದ್ದಾರೆ.
ಖುಷಿ ಪಟ್ಟಿದ್ದಾರೆ. ಈ ಅನ್ಕೊಂಡಿದ್ರಾ ಗೆಲ್ತೀನಿ ಅಂತ?
ಇಲ್ಲ ಮೇಡಮ್, ಅಂದ್ಕೊಂಡಿರಲಿಲ್ಲ ಅಂದ್ಕೊಂಡಿರಲಿಲ್ಲ ಮೇಡಮ್.
ಅನ್ಕೊಂಡಿರ್ಲಿಲ್ಲ. ಹಾಂ ಹಾಂ ಈಗೆಲ್ಲ ಏನು ಹೇಳ್ತಾ ಇದ್ದಾರೆ ಮನೆಯವರೆಲ್ಲ?
ಎಲ್ಲ ಚೆನ್ನಾಗಿ ಹೆಂಗೆ ಬಿಡಿಸಿದೆ, ಚೆನ್ನಾಗಿ ಬಿಡಿಸಿದ್ದ, ಎಂಥ ರಂಗೋಲಿ ಬಿಡಿಸಿದ್ದೆ, ಎಳೆ ರಂಗೋಲಿ ಬಿಡಿಸಿದ್ದ, ಚುಕ್ಕಿ ರಂಗೋಲಿ ಬಿಡಿಸಿದ್ದ, ಅಯ್ಯೋ ನಾನು ಬರಬೇಕಾಗಿತ್ತಂತ ಈಗೆಲ್ಲರೂ ಅಂತಿದ್ದಾರೆ ಮೇಡಮ್ ನೋಡ್ಬಿಟ್ಟು.
ಹ್ಞೂ ಹ್ಞೂ ಈಗೆಲ್ಲ ಅಂತಿದ್ದಾರೆ.
ಹೌದು ಮೇಡಮ್, ಹಾಂ ಮೇಡಮ್.
ಹಾಂ,
ತುಂಬ ಖುಷಿ ಆಯಿತು ಮ್ಯಾಮ್, ಫಸ್ಟ್ ಟೈಮ್ ಲೈಫಲ್ಲಿ ಅದಕ್ಕೇ.
ಫಸ್ಟ್ ಟೈಮ್ ಗೆದ್ದಿರೋದಾ?
ಹೌದು.
ಬೇರೆ ಕಡೆ ಎಲ್ಲ ಬಿಟ್ಟಿರ್ಲಿಲ್ಲ?
ಬಿಟ್ಟಿದ್ದೀನಿ.
ಹಾಂ
ಕೊಟ್ಟವ್ರೆ, ತಮಿಳ್ನಾಡಲ್ಲಿ ಬಿಟ್ಟಿದ್ದೆ.
ಹಾಂ ಹಾಂ
ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ. ನಮ್ಮ ಮಂಡ್ಯದಲ್ಲಿ ಖುಷಿ ಆಗ್ತೈತಲ್ಲ ಫಸ್ಟ್ ಪ್ರೈಸ್ ಅಂತ ಅದು.
ಫಸ್ಟ್ ಪ್ರೈಸು. ಇವಾಗ ನೀವು ಅನ್ಕೊಂಡಿದ್ರ ಗೆಲ್ತೀನಿ ಅಂತ?
ಹಾಂ, ಕಾನ್ಫಿಡೆಂಟ್ ಇತ್ತು ಮ್ಯಾಮ್.
ಇತ್ತಾ?
ಹ್ಞೂ.
ಇದು ಮತ್ತೆ ಕಾನ್ಫಿಡೆಂಟ್ ಅಂತ ಅಂದರೆ. ಸೊ ಈಗ ಇವತ್ತು ನೀವು ಒಂದು ರಂಗೋಲಿಯನ್ನು ಹಾಕಿದ್ದೀರಾ, ನಾನು ಕೂಡ ನೋಡಿದೆ, ಭಾಳಷ್ಟು ಡಿಫ್ರೆಂಟ್ ಆಗಿದೆ. ಯಾಕೆ ಅದೇ ರಂಗೋಲಿ ಹಾಕಿದ್ದು?
ಅಂದರೆ ಸಂಕ್ರಾಂತಿ ಅಲ್ವಾ, ಅದರಿಂದ ಇದು ಬಿಟ್ಟರೆ ಚೆನ್ನಾಗಿ ಕಾಣ್ತದೆ, ಮತ್ತು ಎಲ್ಲರೂ ಖುಷಿ ಆಯ್ತದೆ, ಈ ಥರ ಚೆನ್ನಾಗಿ ಬಿಟ್ಟವರಲ್ಲ ಅಂತ.
ಈಗ ಮನೆಯವ್ರಿಗೆಲ್ಲ ಹೇಳಿದ್ರ ನೀವು ಗೆದ್ದಿರೋ ವಿಚಾರನ?
ಇನ್ನೂ ಇಲ್ಲ ಮ್ಯಾಮ್.
ಇನ್ನೂ ಹೇಳಿಲ್ಲ.
ಫೋನ್ ಮನೇಲಿ ಬಿಟ್ಟು ಬಂದಿದ್ದೀನಿ, ಅದಕ್ಕೆ ಹೇಳಿಲ್ಲ.
ಹೇಳಿಲ್ಲ. ಈಗ ಫುಲ್ ಖುಷಿ ಆಗ್ಬಿಡ್ತಾರ?
ಖುಷಿ ಐತೆ ಮ್ಯಾಮ್,
ಫುಲ್ ಖುಷಿ ಆಗ್ಬಿಡ್ತಾರೆ. ಫಿನಾಲೆ ಇದೆ 18ನೇ ತಾರೀಕು ಬೆಂಗಳೂರಲ್ಲಿ, ಬರ್ತೀರಾ ತಾನೆ?
ಬರ್ತೀವಿ ಮ್ಯಾಮ್, ಖಂಡಿತ ಹೇಳಿದ್ರೆ ಬರ್ತೀವಿ.
ಅಲ್ಲೂ ಗೆಲ್ತೀರಾ?
ಗೆಲ್ತೀವಿ ಮ್ಯಾಮ್, ತುಂಬ ಗೆಲ್ತೀವಿ, ಕಾನ್ಫಿಡೆಂಟ್ ಆಗಿದ್ದೀವಿ.
ನಿಮ್ಮ ಸ್ನೇಹಜೀವಿ ಬಳಗ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡ್ಕೊ ಬರ್ತಾ ಇದ್ದೀರಾ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊ ಬರ್ತಾ ಇದ್ದೀರಾ, ಹೇಳಿ ನಿಮ್ಮ ಬಳಗದ ಬಗ್ಗೆ.
ಮೇಡಮ್, ನಮ್ಮ ಬಳಗದ ವತಿಯಿಂದ ಪ್ರತಿ 3 ತಿಂಗಳಿಗೊಂದು ಸಾರಿ ನಮ್ಮ ಗ್ರಾಮದ ಜನತೆಗೆ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ ಮೇಡಮ್. ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಮಾಡ್ತಿದ್ದೀವಿ. ಮತ್ತು ಕೋವಿಡ್ ಟೈಮಲ್ಲೂ ಕೂಡ ನಾವು ನಮ್ಮ ಸಾವನ್ನು ಕೂಡ ಎದುರದೆ ನಾವು ಗ್ರಾಮದಲ್ಲಿ ಅವ್ರಿಗೆ ಆ ಮಾತ್ರೆಗಳು ತಂದು ಕೊಡೋದಿರ್ಬೋದು, ತರಕಾರಿ ತಂದು ಕೊಡೋದಿರ್ಬೋದು, ಎಲ್ಲ ಕೆಲಸಗಳನ್ನು ಮಾಡಿದ್ದೀವಿ ಮೇಡಮ್. ಮತ್ತು ನಮ್ಮೂರಿಗೆ ಸಂಬಂಧಪಟ್ಟ ಗ್ರಾಮದ ಅಭಿವೃದ್ಧಿಗೆ ರಸ್ತೆ ವಿಚಾರ, ಚರಂಡಿ ವಿಚಾರ ಇರ್ಬೋದು, ಗ್ರಾಮ ಪಂಚಾಯತಿ ಸ್ಪಂದಿಸಿ ಸಾರ್ವಜನಿಕವಾಗಿ ಯಾವತ್ತೂ ಕೂಡ ಸ್ನೇಹಜೀವಿ ಬಳಗ ಸಾರ್ವಜನಿಕವಾಗಿ ಬೇವನಹಳ್ಳಿ ಗ್ರಾಮದ ಜೊತೆ ಇದೆ ಮೇಡಮ್. ಜೊತೆಗೆ ನಮಗೆ ತುಂಬ ಸಹಕಾರಿಯಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿರೋರು ಶ್ರೀಯುತ ಸಚ್ಚಿದಾನಂದರು. ಸಚ್ಚಿದಾನಂದರು ನಮ್ಮ ಗ್ರಾಮದ ಚೌಟ್ರಿ ವಿಚಾರದಲ್ಲಿರ್ಬೋದು, ಜನ್ರೇಟ್ರ್ ಕೊಟ್ಟರು ಮೇಡಮ್, 5 ಲಕ್ಷ ರೂಪಾಯಿ ಜನ್ರೇಟ್ರ್ ಕೊಟ್ಟರು. ನಮ್ಮ ಗ್ರಾಮದಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡುವಂಥದ್ದಿರ್ಬೋದು, ಕಡು ಬಡವರಿಗೆ ಇಲಾಖೆ ಹಸುಗಳನ್ನು ಕೊಡುವಂಥದ್ದು, ಈ ರೀತಿ ಸಾರ್ವಜನಿಕವಾಗಿ ಕಡು ಬಡವರಿಗೆ ಸಹಾಯ ಮಾಡುವಂಥ ವಿಚಾರದಲ್ಲಿ ಸಚ್ಚಿದಾನಂದವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಸ್ನೇಹಜೀವಿ ಬಳಗ ಎಂದೆಂದೂ ಜೊತೆ ಇದೆ ಮೇಡಮ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.